ಮೊಬೈಲ್ ಬಳಕೆ ಸೀಮಿತಗೊಳಿಸಿ, ಕ್ರೀಡಾ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಿ: ಸಂದೀಪ್ ಬಿ ರೆಡ್ಡಿ. ಕ್ರೀಡಾ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವ ಮೂಲಕ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಕಾಪಾಡಿಕೊಳ್ಳಬಹುದು. ಅಂಗರೇಖನಹಳ್ಳಿ ರವಿ. ದೇಶವನ್ನು ಕಟ್ಟಿ ಬೆಳೆಸುವ ಯುವಕರು ದುಶ್ಚಟಗಳಿಗೆ ದಾಸರಾಗಬೇಡಿ. ಪ್ರಸ್ತುತ ದಿನಗಳಲ್ಲಿ ಯುವಕರು ಕೆಡುವಂತಹ ಹಲವಾರು ಮಾರ್ಗಗಳು ಹುಟ್ಟಿವೆ. ಯುವಕರು ಯಾವುದೇ ಕಾರಣಕ್ಕೂ ಕೆಟ್ಟ ದಾರಿ ಹಿಡಿಯಬಾರದು. ತಮ್ಮ ಸಮಯವನ್ನು ಒಳ್ಳೆಯ ಕೆಲಸಗಳಿಗೆ ಮೀಸಲಿಟ್ಟು ಉತ್ತಮ ಪ್ರಜೆಗಳಾಗಿ ಹೊರಹೊಮ್ಮಿರಿ ಎಂದು ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ಬಿ ರೆಡ್ಡಿ ತಿಳಿಸಿದರು. ಅವರು ತಾಲೂಕಿನ ಅಂಗರೇಖನಹಳ್ಳಿ ಗ್ರಾಮದಲ್ಲಿ ಎಎಸ್ ಸ್ಪೋರ್ಟ್ಸ್ ಕ್ಲಬ್, ಶ್ರೀ ಸಾಯಿ ಕ್ರೀಡಾ ಸಂಘ, ಅಭಿ ಸ್ಪೋರ್ಟ್ಸ್ ಮತ್ತು ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಸಂಯುಕ್ತಾಶ್ರಯದಲ್ಲಿ ನಡೆದ 3 ದಿನಗಳ ಎಎಸ್ ಕಪ್ 2025 ಕ್ರಿಕೆಟ್ ಟೂರ್ನಿಯ ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿದರು. ಪ್ರಸ್ತುತ ದಿನಗಳಲ್ಲಿ ಮೊಬೈಲ್ ಅನಿವಾರ್ಯ, ಆದರೆ ಅತಿಯಾದ ಮೊಬೈಲ್ ಬಳಕೆ ಒಳ್ಳೆಯದಲ್ಲ. ಪೋಷಕರು ಕೂಡ ಮಕ್ಕಳ ಅತಿಯಾದ ಮೊಬೈಲ್ ಬಳಕೆಯಿಂದ ಬೇಸತ್ತು ಹೋಗಿದ್ದಾರೆ. ಹೇಗಾದರೂ ಮಕ್ಕಳು ದೈಹಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಲೆಂದು ಅವರ ಅಭಿಪ್ರಾಯವಾಗಿದ್ದು, ಯುವಕರು ದೈಹಿಕವಾಗಿ ಸದೃಢರಾಗುವ ನಿಟ್ಟಿನಲ್ಲಿ ಮೊಬೈಲ್ ಬಳಕೆ ಸೀಮಿತಗೊಳಿಸಬೇಕು. ಮೊಬೈಲ್ ಬಳಕೆ ಮಾಹಿತಿ ಹಾಗೂ ಒಳ್ಳೆಯ ಕೆಲಸಗಳಿಗೆ ಉಪಯೋಗಿಸಿ. ಕ್ರೀಡಾ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ಕಾಪಾಡಿಕೊಳ್ಳಬಹುದು. ರಿಟೆಕ್ ಕಾಪಾಡಿಕೊಳ್ಳಬಹುದು. ಇನ್ನು ಕ್ರೀಡೆಗಳಲ್ಲಿ ಸೋಲು ಗೆಲುವು ಸಹಜ. ಎಲ್ಲವನ್ನೂ ಸಮಾನವಾಗಿ ಸ್ವೀಕರಿಸಬೇಕು. ಎಲ್ಲವನ್ನೂ ಚಾಲೆಂಜ್ ಆಗಿ ಸ್ವೀಕರಿಸಬೇಕು. ಸೋತರೆ ದ್ವೇಷ ಕಟ್ಟಿಕೊಳ್ಳಬಾರದು. ಹಾಗೆ ಐಪಿಎಲ್ ಪಂದ್ಯಗಳು ನಡೆಯುತ್ತಿದ್ದು, ಮನುಷ್ಯನನ್ನು ಹಾಳು ಮಾಡುವ ಬೆಟ್ಟಿಂಗ್ಗಳಿಗೆ ಒಳಗಾಗದೆ ಕೇವಲ ಎಂಟರ್ಟೈನ್ಮೆಂಟ್ಗಾಗಿ ಕ್ರೀಡೆಗಳು ವೀಕ್ಷಿಸಿ ಎಂದು ಯುವಕರಿಗೆ ಕಿವಿ ಮಾತು ಹೇಳಿದರು. ಯುವ ಮುಖಂಡ ಅಂಗರೇಖನಹಳ್ಳಿ ರವಿ ಮಾತನಾಡಿ, ನಿರಂತರವಾಗಿ ಕ್ರೀಡಾ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವ ಮೂಲಕ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಕಾಪಾಡಿಕೊಳ್ಳಬಹುದು. ಯುವಕರು ದೇಶದ ಆಸ್ತಿ. ದೈಹಿಕವಾಗಿ ಸದೃಢರಾಗಿರಲು ನಿರಂತರವಾಗಿ ಕ್ರೀಡೆಗಳಲ್ಲಿ ಭಾಗವಹಿಸಿ ಎಂದರು. ಇನ್ನು ದೇಶೀಯ ಕ್ರೀಡೆಗಳನ್ನು ಪ್ರತಿ ಗ್ರಾಮಗಳಲ್ಲಿ ಆಯೋಜನೆ ಮಾಡುವ ಮೂಲಕ ಯುವಕರಿಗೆ ಉತ್ತಮವಾದ ವೇದಿಕೆ ಕಲ್ಪಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ಬಿ ರೆಡ್ಡಿ ಶ್ರಮಿಸುತ್ತಿದ್ದು ಶ್ಲಾಘನೀಯ. ಸಂದೀಪ್ ರೆಡ್ಡಿ ರವರು ಕ್ರೀಡೆಗಳಲ್ಲದೆ ಶೈಕ್ಷಣಿಕವಾಗಿ ಕೂಡ ಯುವಕರಿಗೆ ಸ್ಫೂರ್ತಿಯಾಗಿದ್ದು, ಅವರು ಸರ್ಕಾರಿ ಶಾಲೆಯನ್ನು ಕೂಡ ದತ್ತು ತೆಗೆದುಕೊಂಡಿದ್ದು ಅಭಿವೃದ್ಧಿಪಡಿಸಲು ಮುಂದಾಗಿದ್ದು, ಅವರಿಗೆ ಎಲ್ಲಾ ರೀತಿಯ ಸಹಕಾರ ನೀಡಬೇಕೆಂದರು. ಕೃಷಿಕ ಜಿಎನ್ ನಾರಾಯಣಸ್ವಾಮಿ ಮಾತನಾಡಿ, ದೇಶೀಯ ಕ್ರೀಡೆಗಳನ್ನು ಉತ್ತೇಜಿಸಬೇಕಾಗಿದೆ. ಕ್ರಿಕೆಟ್ ಅಲ್ಲದೆ ಕಬಡ್ಡಿ ಆಟದಲ್ಲಿ ಕೂಡ ಯುವಕರು ತಮ್ಮನ್ನು ತೂಗಿಸಿಕೊಂಡು ಕ್ರೀಡಾ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು. ಇದು ದೈಹಿಕವಾಗಿ ಸದೃಢರಾಗಿರಲು ಸಹಕಾರಿಯಾಗಲಿದೆ ಎಂದರು. 3 ದಿನಗಳ ಕಾಲ ನಡೆದ ಕ್ರಿಕೆಟ್ ಟೂರ್ನಿಯ ಫೈನಲ್ ಪಂದ್ಯದಲ್ಲಿ ಆರ್ಎಚ್ಎಲ್ ತಂಡ ಎಂಸಿಸಿ ಗೌರಿಬಿದನೂರು ತಂಡದ ವಿರುದ್ಧ ಜಯ ಸಾಧಿಸಿ ಕೊನೆಯ ಚೆಂಡಿನಲ್ಲಿ 6 ರನ್ ಬೇಕಿತ್ತು. ಆರ್ಎಚ್ಎಲ್ ತಂಡದ ಶ್ರೀಕಾಂತ್ ಸಿಕ್ಸರ್ ಬಾರಿಸಿ ತಮ್ಮ ತಂಡಕ್ಕೆ ಗೆಲುವು ತಂದುಕೊಟ್ಟರು. ಈ ಸಂದರ್ಭದಲ್ಲಿ ಅಂಗರೇಖನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ರಘು, ಭಗತ್ ಸಿಂಗ್ ಚಾರಿಟಬಲ್ ಆನೆಮಡುಗು ಹರೀಶ್, ಸುಹಾಸ್ ಸದಸ್ಯರು ಮುಂತಾದವರು ಉಪಸ್ಥಿತರಿದ್ದರು.
ತುಂಬಾ ತುಂಬಾ ಸಾಮಾನ್ಯ ವಿಷಯ ಆಗ್ಬಿಟ್ಟಿದೆ. ವಾರಕ್ಕೆ ಒಂದು ಎರಡು ಪ್ರೋಗ್ರಾಮು ನೀವು ಆಡ್ತಿರ್ತೀರಾ, ನಾವು ಬರ್ತಿರ್ತೀವಿ. ಮನೆಯಲ್ಲಿ ಆಗ್ತಾರ ಏನೋ ಕೆಲಸ ತರ ಆಗ್ಬಿಟ್ಟಿದೆ ಕ್ರಿಕೆಟ್ ಅಂತಂದ್ರೆ. ಖುಷಿನೂ ಆಗುತ್ತೆ. ಈಗ ತಾನೇ ನಾರಾಯಣ ಸ್ವಾಮಣ್ಣನು ಹೇಳ್ತಿದ್ರು, ನಮ್ಮ ರವಿ ಕೂಡ ಹೇಳ್ತಿದ್ರು, ಸಮಾಜ ಬೇರೆ ಕಡೆನೇ ಹೋಗ್ತಾ ಇದೆ ಇವತ್ತು. ಯುವಕರು ಬೇರೆ ಬೇರೆ ಅಡ್ಡದಾರಿ ಹಿಡಿಯುವಂತಹ ಅವಕಾಶಗಳು, ಆ ರೀತಿಯ ಸನ್ನಿವೇಶಗಳು ಜಾಸ್ತಿ ಆಗ್ತಾ ಇದೆ. ನಾವು ಪೋಷಕರು ನಮ್ಮ ಮಕ್ಕಳು ಇವಾಗ ಏನು ಹೈಸ್ಕೂಲಲ್ಲಿ ಇದ್ದಾರೆ, ಮಿಡ್ಲ್ ಸ್ಕೂಲಲ್ಲಿ ಇದ್ದಾರೆ, ಮೊಬೈಲ್ ತಪ್ಪಿಸಿ ಎಲ್ಲಾದ್ರೂ ಸ್ಕೂಲ್ಗೆ ಹಾಕಿದ್ರೆ ಸಾಕಪ್ಪ, ಮೊಬೈಲ್ ನೋಡದೇ ಇದ್ರೆ ಸಾಕು ಅನ್ನೋ ಪರಿಸ್ಥಿತಿ ಬಂದಿದೆ ಇವತ್ತು. ಮೊಬೈಲು, ಇಂಟರ್ನೆಟ್ಟು ಯುವಕರನ್ನ, ಮಕ್ಕಳನ್ನ ಬೇರೆ ಕಡೆನೇ ತಗೊಂಡು ಹೋಗ್ತಾ ಇದೆ. ಮತ್ತೆ ಇಂಟರ್ನೆಟ್, ಮೊಬೈಲು ಇಲ್ದಿರೋ ನಮ್ ಜೀವನ ಇಲ್ಲ. ಇನ್ನ ಸ್ವಲ್ಪ ಹೊತ್ತು ಕೂಡ ನಾವ್ ಯಾರು ಇರಕ್ಕಾಗೋದಿಲ್ಲ, ವಿಲವಿಲ ಒದ್ದಾಡ್ಬಿಡ್ತೀವಿ. ಇನ್ನೇನಾದ್ರೂ ಒಂದು ವಾರನೋ 10 ದಿವಸನೇ ಇಲ್ಲ ಅಂತಂದ್ರೆ ಪ್ರಪಂಚ ನಿಂತೋಗುತ್ತೇನೋ ಅನ್ನೋ ಪರಿಸ್ಥಿತಿ ಇವತ್ತು ಬಂದಿದೆ. ಯಾಕಂತಂದ್ರೆ ಪ್ರತಿಯೊಂದು ನಿಮ್ಗೆ ಆಗ್ತಿರೋದು ಮೊಬೈಲ್ ಅಲ್ಲಿ. ಮತ್ತೆ ಬರೀ ಮೊಬೈಲ್ ಇಟ್ಕೊಂಡ್ರೆ ಆಗಲ್ಲ, ಇಂಟರ್ನೆಟ್ ಬೇಕೇ ಬೇಕು. ಒಳ್ಳೆ ಕೆಲ್ಸಕ್ಕೆ ಯೂಸ್ ಆಗುತ್ತೆ. ಹಾಗಾದ್ರೆ ಅದನ್ನ ಕೆಟ್ಟ ಕೆಲ್ಸಕ್ಕೂ ಯೂಸ್ ಆಗೋ ತರ ಆಗ್ಬಿಟ್ಟಿದೆ. ಆದ್ರೆ ಒಳ್ಳೇದನ್ನ ಯಾವ್ದಕ್ಕೆ ಯೂಸ್ ಮಾಡ್ಬೇಕು, ಕೆಟ್ಟದನ್ನ ಯಾವ್ದಕ್ಕೆ ಯೂಸ್ ಮಾಡ್ಬೇಕು ನಿರ್ಧಾರ ಮಾಡುವಂತಹ ಆ ಒಂದು ಸನ್ನಿವೇಶ ನಮ್ ಕೈಯಲ್ಲಿ ಮಾತ್ರ ಇದೆ. ನಿರ್ಧಾರ ಮಾಡ್ಬೇಕಾಗಿರೋರು ನಾವು, ಒಳ್ಳೇದಕ್ ಮಾಡ್ಬೇಕಾ ಕೆಟ್ಟದ್ ಮಾಡ್ಬೇಕಾ ಅಂತ. ನಿಮ್ಮನ್ನೆಲ್ಲ ನೋಡಿದಾಗ ಅದು ಜ್ಞಾಪಕ ಬಂತು. ಯಾಕೆ ಅಂತಂದ್ರೆ ನಂಗೆ ಗೊತ್ತಿದೆ ಇವತ್ತು ನೀವಿಷ್ಟು ಮಾತ್ರ ಅಲ್ಲ ಯುವಕರು ಇರೋದು, ಬೇರೆ ಬೇರೆ.
ಭಗತ್ ಸಿಂಗ್ ಚಾರಿಟಬಲ್ ಟ್ರಸ್ಟ್ ನ ಎಲ್ಲ ಒಂದು ಸಹಕಾರದಿಂದ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರೋರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ, ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಲಿಕ್ಕೆ ನನಗೆ ವೈಯಕ್ತಿಕವಾಗಿ ಕೂಡ ಅತೀವ ಸಂತೋಷ ಆಗ್ತದೆ. ನಾನು ಚಾಲನೆ ಕೊಟ್ಟಿದ್ದ ದಿವಸ ಕೂಡ ಕೆಲವಾರು ಹಿತನುಡಿಗಳನ್ನ ಎಲ್ಲರಿಗೂ ಹೇಳಿದೀನಿ. ಈ ಒಂದು ಕಾರ್ಯಕ್ರಮ ಎಲ್ಲ ಗ್ರಾಮಗಳಲ್ಲಿ, ಎಲ್ಲ ಊರುಗಳಲ್ಲಿ ಈ ರೀತಿ ಮಾಡಿದಾಗ ಒಂದು ಯುವಕರು ಒಂದು ಒಳ್ಳೆ ದಾರಿಯಲ್ಲಿ ಸಾಗ್ಲಿಕ್ಕೆ ಅನುಕೂಲ ಆಗ್ತದೆ. ಏನು ಬರೀ ಕ್ರಿಕೆಟ್ ಅಲ್ಲ, ಬೇರೆ ಎಲ್ಲ ಈಗ ಅಣ್ಣ ಹೇಳ್ದಂಗೆ ಸಣ್ಣ ಪುಟ್ಟ ನಾವು ಮಕ್ಕಳಲ್ಲಿದ್ದಾಗ ಆಡ್ತಾ ಇದ್ದಂತ ಆಟಗಳು ಕೂಡ ಇವತ್ತು ಅದನ್ನು ಕ್ರೀಡೆನೆ. ಎಲ್ಲವನ್ನು ದೇಶೀಯ ಕ್ರೀಡೆಗಳನ್ನೆಲ್ಲ ಅದಕ್ಕೆ ಸಪೋರ್ಟ್ ಮಾಡೋ ಮುಖಾಂತರ ಎಲ್ಲರೂ ಕೂಡ ಒಂದು ಕ್ರೀಡೆಗಳಲ್ಲಿ ಭಾಗವಹಿಸಬೇಕು. ಅದ್ರ ಜೊತೆಗೆ ಆರೋಗ್ಯ ನಮ್ಗೆ ಹೆಚ್ಚಾಗುತ್ತೆ, ಮಾನಸಿಕವಾಗಿ ನಾವು ಸದೃಢರಾಗ್ತೀವಿ, ದೈಹಿಕವಾಗಿ ಕೂಡ ಚೆನ್ನಾಗಿರ್ತೇವೆ. ಹಾಗೆ ಅದೇ ರೀತಿ ದಿನದಿಂದ ಪ್ರತಿ ದಿನನೂ ನಾವು ಉಲ್ಲಾಸ ಭರಿತರಾಗಿರ್ತೇವೆ ಕ್ರೀಡೆಗಳಲ್ಲಿ ಭಾಗವಹಿಸೋದ್ರಿಂದ. ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ ಎಲ್ಲ ಸಹಕಾರ ಕೊಟ್ಟಂತ ಒಂದು ಹಿರಿಯರಿಗೆ ಕೂಡ ಹಾಗೆ ಎಲ್ಲ ಸಹಕಾರವನ್ನ ನೀಡಿ ಒಳ್ಳೆ ಅತ್ಯುತ್ತಮವಾಗಿ ಪಂದ್ಯವನ್ನ ನಡೆಸಿರ್ತಕ್ಕಂತ ನಮ್ಮ ಹುಡುಗರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ.